Divyavani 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 Divyavani.
Praise the Lord, hallelujah. ಯೇಸುವೆ ಸ್ತೋತ್ರ, ಯೇಸುವೆ ವಂದನೆ, ಯೇಸುವೆ ಆರಾಧನೆ, ಯೇಸುವೆ ಮಹಿಮೆ. ಪ್ರಿಯರೇ, ಹೇಗಿದ್ದೀರಿ? ಚೆನ್ನಾಗಿದ್ದೀರಾ ಅಂತ ನಂಬ್ತೀನಿ ಯೇಸುನಾಮದಲ್ಲಿ. ನಾನು ಕೂಡ ಚೆನ್ನಾಗಿದ್ದೀನಿ, ನಿಮ್ಮೆಲ್ಲರ ಪ್ರಾರ್ಥನೆ ಯೇಸುವಿನ ಕರುಣೆಯಿಂದ. ಪ್ರಿಯರೇ, ನಾವು ತುಂಬ ಸಲ ಚೆನ್ನಾಗೇ ಇರ್ತೀವಿ, ಆದರೆ ನಾವು ಚೆನ್ನಾಗಿದ್ದೀವಿ ಅಂತ ನಮಗೇನೆ ಗೊತ್ತಾಗೋದಿಲ್ಲ ನಾವು ಚೆನ್ನಾಗಿದ್ದೀವಿ ಅಂತ. ಯಾವಾಗಲೂ ಒಂಥರ ಮೂಡ್ ಆಫ್, ಅಳು ಬರೋದು, ಅದಕ್ಕೆಲ್ಲ ಒಂದು ಕಾರಣ ಇರುತ್ತೆ. ದೇವರು ನಮ್ಮನ್ನು ತಾಯಿಯ ಗರ್ಭದಲ್ಲಿ ಸೃಷ್ಟಿಸುವ ಮುಂಚೆಯೇ ಅವರ ಕಣ್ಣು ನಮ್ಮನ್ನು ನೋಡಿತ್ತು. ಯೆರೆಮೀಯ ಪ್ರವಾದಿ ಪುಸ್ತಕ 1ನೇ ಅಧ್ಯಾಯ 5ನೇ ವಾಕ್ಯ ಹೇಳುತ್ತೆ, ನಿನ್ನನ್ನು ತಾಯಿಯ ಗರ್ಭದಲ್ಲಿ ರೂಪುಗೊಳ್ಳುವ ಮೊದಲೇ ನಾನು ನಿನ್ನನ್ನು ನೋಡಿದ್ದೇನೆ, ರಾಷ್ಟ್ರಗಳಿಗೆ ಪ್ರವಾದಿಯನ್ನಾಗಿ ನೇಮಿಸಿದ್ದೇನೆ. ಪ್ರಿಯರೇ, ನಮ್ಮನ್ನು ದೇವರು ಈ ಲೋಕಕ್ಕೆ ತಂದ ಉದ್ದೇಶ ಜೀವ ನೀಡಲು, ಸಮೃದ್ಧಿಯಾಗಿ ನೀಡಲು ಬಂದ ಯೇಸು, ನಮ್ಮ ಎಲ್ಲ ರಂಗದಲ್ಲೂ ಜೀವ ತುಂಬಲಿಕ್ಕೆ ಬಂದ ಯೇಸು, ಅವರ ನಾಮವನ್ನು ಸ್ತುತಿಸಿ ಆರಾಧಿಸಿ ಮಹಿಮೆ ಪಡಿಸಿ ನಾವು ಸಂತೋಷಭರಿತ ಮಕ್ಕಳಾಗಿ ಜೀವಿಸಲು ಬೇಕಾದ ಕೃಪೆಗಾಗಿ ನಮ್ಮನ್ನು ಅವರು ಸೃಷ್ಟಿ ಮಾಡಿತು. ಆದರೆ ಇವತ್ತು ನಾವು ಅನೇಕ ರೀತಿಯಲ್ಲಿ ಸಂತೋಷವಾಗಿಲ್ಲ. ಅದಕ್ಕೆ ಕಾರಣಗಳು ನಮ್ಮ ಬಹಿರಂಗ ಕಾರಣಗಳಿರ್ಬೋದು. ಅಂದರೆ ನಮ್ಮ ಕುಟುಂಬದಲ್ಲಿ ಆಗುವ ಅವಸ್ಥೆಗಳು, ನಾವಿರುವ ಪರಿಸರ, ಅಥವಾ ನಮ್ಮ ಜೀವನದಲ್ಲಿ ಉಂಟಾಗುವ ಅನೇಕ ಸ್ಥಿತಿಗತಿಗಳು, ಇದರಿಂದೆಲ್ಲ ನಾವು ಸಂತೋಷವಾಗಿ ಕೆಲವೊಮ್ಮೆ ಇರಲಿಕ್ಕೆ ಆಗಲ್ಲ. ಇನ್ನು ಕೆಲವೊಮ್ಮೆ ಏನು ಸಮಸ್ಯೆಗಳಿರಲ್ಲ, ಏನು ಪ್ರಾಬ್ಲಮ್ ಇರಲ್ಲ, ಆದರೂ ನಾವು ಸಂತೋಷವಾಗಿಲ್ಲ. ಅದಕ್ಕೆ ಕಾರಣ ನಮ್ಮ ಸಬ್ಕಾನ್ಷಿಯಸ್ ಮೈಂಡಲ್ಲಿ ಇರುವಂತಹ ಅನೇಕ ಸಮಸ್ಯೆಗಳು, ಸಬ್ಕಾನ್ಷಿಯಸ್ ಮೈಂಡಲ್ಲಿ ಇರುವಂತಹ ಅನೇಕ ನೋವುಗಳು, ಭಾರಗಳು ನಮ್ಮನ್ನು ಈ ಲೋಕದಲ್ಲಿ ನಾವು ಎಲ್ಲ ಇದ್ದರೂ, ಹಣ ಇರ್ಬೋದು, ಆಸ್ತಿ ಇರ್ಬೋದು, ಒಳ್ಳೆ ಕುಟುಂಬ ಜೀವನ ಇರ್ಬೋದು, ಒಳ್ಳೆ ತಂದೆ ತಾಯಿ ಇರ್ಬೋದು, ಒಳ್ಳೆ ಮಕ್ಕಳು ಇರ್ಬೋದು, ಒಳ್ಳೆ ವಿದ್ಯಾಭ್ಯಾಸ ಇರ್ಬೋದು, ಒಳ್ಳೆ ಕೆಲಸ ಇರ್ಬೋದು, ಆದರೂ ಕೂಡ ಸಂತೋಷವಾಗಿ ಇರಲಿಕ್ಕೆ ನಮ್ಮಿಂದ ಸಾಧ್ಯವಾಗದೇ ಇರೋದು. ಹಾಗಾಗಿ ನಾವೆಲ್ಲರೂ ಇರುವ ಜಾಗದಲ್ಲಿ ಸ್ವಲ್ಪ ಸ್ವಸ್ಥವಾಗಿ ಕೂತ್ಕೊಳ್ಳುವ, ಸಾಧ್ಯವಾದರೆ ಹೀಗೆ ಚಕ್ಳ ಮುಕ್ಳಾಕಿ ಕೂತ್ಕೊಳ್ಳಿ. ಹೇಗೆ ಹೇಳೋದು, ಚಕ್ಳ ಮುಕ್ಳನ ಏನು ಹೇಳೋದು, ಹಾಗೆ ಹಾಕಿ ಕೂತ್ಕೊಳ್ಳಿ ಕೂರ್ಲಿಕ್ಕೆ ಸಾಧ್ಯ ಆದರೆ. ಇಲ್ಲದಿದ್ದರೆ ನಿಮ್ಮ ಚೇರಲ್ಲಿ ನೆಟ್ಟಗೆ ಕೂತು ನಿಮ್ಮ ಎರಡು ಕರಗಳನ್ನು ಹೀಗೆ ಜೋಡಿಸಿ ಅಥವಾ ನಿಮ್ಮ ಹೀಗೆ ಕಾಲಿನ ಮೇಲೆ ಹೀಗೆ ಇಟ್ಕೊಳ್ಳಿ. ನೆಟ್ಟಗೆ ಕೂರಿ, ಬೆನ್ನು ಮೂಳೆ ನೆಟ್ಟಗೆ ಕೂರಿ. ಸಾಧ್ಯ ಆದರೆ ನಿಮ್ಮ ಪ್ರಾರ್ಥನಾ ಕೊಠಡಿ ಅಥವಾ ನಿಮ್ಮ ಆಲ್ಟರ್, ಕುಟುಂಬದ ಆಲ್ಟರ್ ಮುಂದೆ ನೀವು ಕೂತ್ಕೋಬೋದು. ಹೀಗೆ ಸ್ವಸ್ಥವಾಗಿ ಕೂರುವ. ಒಂದ್ಸಲ ಚೆನ್ನಾಗಿ ಉಸಿರು ಎಳೆದು ಬಿಡಿ ಅಂತ ಒಂದ್ಸಲ ದೀರ್ಘವಾಗಿ ಯೇಸುವೇ ಅಂತ ಹೇಳಿ ಹೇಳಿ ಯೇಸುವೇ ಅಂತ ಬಿಡಿ. ಹಾಗೆ ದೀರ್ಘವಾಗಿ ಒಂದು 2-3 ಸಲ ಉಸಿರು ಎಳೆದು ಬಿಡಿ. ಎಲ್ಲ ಶರೀರದ ಎಲ್ಲ ಭಾಗಗಳಿಗೆ ಆಕ್ಸಿಜನ್ ತಲುಪಿದೆ, ಆಮ್ಲಜನಕ ತಲುಪಿದೆ ಅಂತ ಅದನ್ನು ಫೀಲ್ ಮಾಡ್ಕೊಳ್ಳಿ.
ಫೀಲ್ ಮಾಡ್ಕೊಳ್ಳಿ. ಎಲ್ಲ ಚಿಂತೆಗಳನ್ನು ಯೇಸುವಿನ ಕರಗಳಿಗೆ ಒಪ್ಪಿಸಿ. ಕಣ್ಣು ಮುಚ್ಚಿ, ಕಣ್ಣು ಮುಚ್ಚಿ, ಇರುವ ಜಾಗದಲ್ಲಿ ಕಣ್ಣು ಮುಚ್ಚಿ ಹಾಗೇ ಯೇಸುವಿಗೆ ಒಪ್ಪಿಸಿಕೊಡಿ, ಯೇಸುವಿಗೆ ಒಪ್ಪಿಸಿಕೊಡಿ, ಯೇಸುವಿಗೆ ಒಪ್ಪಿಸಿಕೊಡಿ. ಒಂದು ನಿಮಿಷ ನೀವು ತಾಯಿಯ ಗರ್ಭದಲ್ಲಿದ್ದೀರಾ ಅಂತ ಯೋಚನೆ ಮಾಡಿ. ತಾಯಿಯ ಗರ್ಭದಲ್ಲಿದ್ದೀರಾ, ನೀವು ತಾಯಿಯ ಗರ್ಭದಲ್ಲಿ ರೂಪುಗೊಂಡಿದ್ದೀರಾ. ತಂದೆಯ ವೀರ್ಯಾಣು ತಾಯಿಯ ಅಂಡಾಣು ಒಂದು ಸೇರಿ ತಾಯಿಯ ಗರ್ಭದಲ್ಲಿ ಯೇಸುವಿನ ಕರುಣೆಯಿಂದ ನೀವೊಂದು ಮಗುವಾಗಿ ರೂಪುಗೊಳ್ತಾ ಇದ್ದೀರಾ. ತಾಯಿ ಗರ್ಭಿಣಿಯಾಗಿದ್ದಾರೆ ಅಂತ ತಾಯಿಗೆ ಗೊತ್ತಾಯಿತು. ತಾಯಿ ತಂದೆ ಹತ್ರ ಹೇಳ್ತಾರೆ, ನಮಗೆ ಒಂದು ಮಗು ಬರ್ತಾ ಇದೆ. ತಂದೆ ಹೇಳ್ತಾರೆ, ಇಷ್ಟು ಬೇಗ ನಮಗೆ ಈ ಮಗು ಬೇಡಾಗಿತ್ತು. ತಾಯಿಗೆ ಮನಸ್ಸಲ್ಲಿ ಒಂದ್ಸಲ ಝುಮ್ ಅಂತ ಅನ್ನಿಸ್ತದೆ. ಆ ಒಂದು ತಾಯಿಯ ಭಾವನೆ ನಿನ್ನ ಮನಸ್ಸಿಗೆ ಬಂತು. ಆ ಪುಟ್ಟ ಕೂಸು, ಒಂದು ಏನು ಹೇಳೋದು, ಸಾಸಿವೆ ಕಾಳಿನಷ್ಟು, ಒಂದು ಚಿಕ್ಕ ಕರಿಮೆಣಸಿನ ಕಾಳಿನಷ್ಟು ಇರುವಂತಹ ಒಂದು ಪುಟ್ಟ ಆ ಒಂದು ಮಗು ನೀನು. ಆ ಮಗುವಿನ ಆ ಮನಸ್ಸಿನೊಳಗೆ ಆಳವಾದ ಆ ನೋವು, ಆ ಫೀಲಿಂಗ್, ನೆಗೆಟಿವ್ ಫೀಲಿಂಗ್ ಹೋಯ್ತು. ನನ್ನನ್ನು ಕೊಲ್ಲಿಕ್ಕೆ ಬಯಸ್ತಾ ಇದ್ದಾರೆ. ತಂದೆ ಹೇಳ್ತಾರೆ, ನಾವು ಇದನ್ನು ಕ್ಲೀನ್ ಮಾಡಿ ಬಿಡುವ, ತೆಗೆದು ಬಿಡುವ, ಈ ಮಗುವನ್ನು ಕೊಂದು ಬಿಡುವ. ಅಥವಾ ತಂದೆ ಕೂಡ ಕೆಲವೊಂದು ಬಾರಿ ಒಪ್ಪಿಕೊಂಡಿರ್ತಾರೆ, ಖುಷಿಯಲ್ಲಿರ್ತಾರೆ, ಕುಟುಂಬದ ಜವಾಬ್ದಾರಿಗಳು, ಇಷ್ಟು ಬೇಗ ಈ ಮಗು ಬೇಡ, ಸಾಲ ಮುಗಿದ ಮೇಲೆ ಸಾಕು, ಒಂದು ಮಗುವಾಗಿ ಒಂದು ವರ್ಷ ಕೂಡ ಆಗಿಲ್ಲ, ಇಷ್ಟು ಬೇಗ ಇನ್ನೊಂದು ಮಗು ಬೇಡ, ಮದುವೆ ಆಗಿದ ತಕ್ಷಣ ಮಕ್ಕಳು ಬೇಡ, ಅಥವಾ ಮದುವೆ ಮುಂಚೆ ಕೆಲವು ತಾಯಂದಿರು ಗರ್ಭಧರಿಸಿರ್ತಾರೆ. ಹಾಗೆ ನಾನಾ ಕಾರಣಗಳಿಂದ ಗರ್ಭದಲ್ಲಿರುವ ಮಗುವನ್ನು ಕೊಲ್ಲಿಕ್ಕೆ ತಾಯಿ ತಂದೆ ಬಯಸ್ತಾರೆ. ಆ ಫೀಲಿಂಗ್ ಡಾಕ್ಟ್ರ್ ಹತ್ರ ಮಾತಾಡೋದಿರ್ಬೋದು, ಮನೆಯಲ್ಲಿ ಮಾತಾಡೋದಿರ್ಬೋದು, ಅಥವಾ ತಂದೆ ತಾಯಿ ಮಾತಾಡೋದಿರ್ಬೋದು, ಅದು ತಾಯಿ ಮಗುವಿನ ಸುಪ್ತ ಮನಸ್ಸಿಗೆ, ಸಬ್ಕಾನ್ಷಿಯಸ್ ಮೈಂಡಿಗೆ ಆ ಫೀಲಿಂಗ್ ಹೋಯ್ತು. ನನ್ನನ್ನು ಕೊಲ್ತಾ ಇದ್ದಾರೆ, ನನ್ನ ಕೊಲ್ಲಕ್ಕೆ ನೋಡ್ತಾ ಇದ್ದಾರೆ, ಭಯ. ಮಗುವಿಗೆ ತಾಯಿಯ ಗರ್ಭದಲ್ಲಿರುವಾಗಲೇ ಆ ಭಯ ಬಂತು. ನನ್ನನ್ನು ಕೊಲ್ಲಿಕ್ಕೆ ನೋಡ್ತಿದ್ದಾರೆ, ಅಮ್ಮ ನನ್ನನ್ನು ಕೊಲ್ಲಬೇಡಮ್ಮ, ನನಗೆ ನಿನ್ನ ಮುಖ ನೋಡಬೇಕಮ್ಮ, ನನಗೆ ನಿನ್ನ ಮಡ್ಲಲ್ಲಿ ಆಟ ಆಡಬೇಕಮ್ಮ, ಪ್ಲೀಸ್ ಅಮ್ಮ ನನ್ನನ್ನು ಕೊಲ್ಲಬೇಡಮ್ಮ. ಮಗುವಿಗೆ ಕಿರ್ಚಬೇಕು ಅಂತುಂಟು, ಆದರೆ ಬಾಯಿ ಇಲ್ಲ. ಆ ಕೂಗು ತಾಯಿಗೆ ಕೇಳಲ್ಲ, ಆ ಕೂಗು ತಂದೆಗೆ ಕೇಳಲ್ಲ, ಆ ಕೂಗು ಡಾಕ್ಟರ್ಸಿಗೆ ಕೇಳಲ್ಲ. ಯಾವುದೋ ಕಾರಣಾಂತರದಿಂದ ನಿನಗೂ ತಾಯಿಯ ಗರ್ಭದಲ್ಲೇ ಉಳಿದು ಹೋದೆ. ಯೇಸು ನಿನ್ನನ್ನು ಉಳಿಸಿದ್ರು, ನಿನ್ನ ಮೇಲೆ ಕರುಣೆ ತೋರಿದ್ರು. ಆದರೆ ತಾಯಿಯ ಗರ್ಭದಲ್ಲಿರುವಾಗಲೇ ಆ ಸುಪ್ತ ಮನಸ್ಸಿಗಾದ ಆ ನೋವು, ಆ ವೇದನೆ ಈಗಲೂ ಹಾಗೇ ಇದೆ. ಭಯ, ಭಯ.
ನೀನು ತಾಯಿಯ ಗರ್ಭದಲ್ಲಿ ಬೆಳೀತಾ ಇದ್ದೀಯಾ. ಅಮ್ಮನಿಗೆ ಸರಿಯಾಗಿ ಊಟ ಸಿಗ್ತಾ ಇಲ್ಲ, ಅಮ್ಮನನ್ನು ಯಾರು ಪ್ರೀತಿ ಮಾಡ್ತಾ ಇಲ್ಲ, ಅಮ್ಮ ಒಬ್ಬರೇ ಕೊರಗ್ತಾ ಇದ್ದಾರೆ, ಏಕಾಂಗಿಯಾಗಿ ಅಳ್ತಾ ಇದ್ದಾರೆ, ಹಗಲು ರಾತ್ರಿ ದುಡಿತಾ ಇದ್ದಾರೆ. ಅಮ್ಮನಿಗೆ ನಿಶಕ್ತಿ, ಅಮ್ಮನಿಗೆ ನೋವು, ಅಮ್ಮನಿಗೆ ಹಸಿವು, ಈ ಎಲ್ಲ ಅಮ್ಮನ ಫೀಲಿಂಗ್ಸ್, ಆ ಭಾವನೆಗಳು ನಿನ್ನ ಸುಪ್ತ ಮನಸ್ಸಿಗೆ, ನಿನ್ನ ಸುಪ್ತ ಪ್ರಜ್ಞ ಮನಸ್ಸಿಗೆ, ನಿನ್ನ ಸಬ್ಕಾನ್ಷಿಯಸ್ ಮೈಂಡಿಗೆ ಆ ಫೀಲಿಂಗ್ಸ್ ಹೋಗ್ತಾ ಇದೆ, ನೆಗೆಟಿವ್ ಫೀಲಿಂಗ್ಸ್. ನಿನಗೆ ಈಗಲೂ ದುಃಖ, ಯಾರು ಏನು ಹೇಳೋದು ಬೇಡ, ಸುಮ್ಮ ಸುಮ್ಮನೆ ಅಳಕ್ಕೆ ಬರ್ತದೆ. ನಾನು ಯಾರಿಗೆ ಬೇಡ, ನನ್ನನ್ನು ಯಾರು ಪ್ರೀತಿ ಮಾಡ್ತಾ ಇಲ್ಲ. ತಾಯಿಗೆ ಆದ ಅನುಭವ, ತಾಯಿಗೆ ಆದ ನೋವು ನಿನ್ನ ಹೃದಯದಲ್ಲಿ ಈಗಲೂ ಮಾಸದೆ ಉಳಿದು ಹೋಗಿದೆ. ಯೇಸುವೆ, ತಾಯಿಯ ಗರ್ಭದಲ್ಲಿದ್ದಾಗ ನನ್ನ ಹೃದಯಕ್ಕಾದ ಆ ಗಾಯಗಳು, ಆಘಾತಗಳು, ನಿರಾಶೆಗಳು, ಸೋಲುಗಳು, ವೇದನೆಗಳು, ಏಕಾಂಗಿತನಗಳು, ಯೇಸುವೆ, ಕಲ್ವಾರಿ ಶಿಲುಬೆಯಲ್ಲಿ ನೀವು ಸುರಿಸಿದ ಆ ಪರಿಶುದ್ಧ ರಕ್ತದಿಂದ ತೊಳೆದು ಶುದ್ಧೀಕರಿಸಿರಿ ಸ್ವಾಮಿ. ವೈದ್ಯರಲ್ಲಿ ಘನವೈದ್ಯನಾದ ವೈದ್ಯನೇ, ಈ ನಿಮಿಷದಲ್ಲಿ ನನ್ನ ಅಂತರಂಗವನ್ನು ಮುಟ್ಟಿರಿ ಸ್ವಾಮಿ. ನಾನು ತಾಯಿಯ ಗರ್ಭದಲ್ಲಿ ಇದ್ದ ಆ ನಿಮಿಷಕ್ಕೆ ನೀವು ಬನ್ನಿರಿ ಯೇಸುವೆ, ನಿಮಗೆ ಮಾತ್ರ ಮತ್ತೊಮ್ಮೆ ಬರಲಿಕ್ಕೆ ಆಗೋದು ಸ್ವಾಮಿ. ಆ ಸಮಯಕ್ಕೆ ನೀವು ಹೋಗಿ ಯೇಸುವೆ, ನೀವು ಆ ಜಾಗವನ್ನು ತೊಳೆದು ಶುದ್ಧೀಕರಿಸಿರಿ ಸ್ವಾಮಿ. ಆ ಹೃದಯದಲ್ಲಿರುವ ನನ್ನ ಸುಪ್ತ ಮನಸ್ಸಿನಲ್ಲಿರುವ ಎಲ್ಲ ಭಯಭೀತಿಗಳನ್ನು, ನೋವು, ನಿರಾಶೆ, ಸೋಲು, ವೇದನೆಗಳನ್ನು, ಏಕಾಂಗಿತನವನ್ನು ತೆಗೆದು ಹಾಕಿರಿ ಸ್ವಾಮಿ. ಕರುಣೆ ತೋರಿರಿ ಯೇಸುವೆ, ಕರುಣೆ ತೋರಿರಿ ಸ್ವಾಮಿ. ನೀನು ತಾಯಿಯ ಗರ್ಭದಲ್ಲಿ ಬೆಳೀತಾ ಇದ್ದೀಯಾ, ಬೆಳೀತಾ ಇದ್ದೀಯಾ. ತಾಯಿಗೆ 9 ತಿಂಗಳಾಯಿತು. ತಾಯಿಗೆ ನೋವು ಬರ್ತಾ ಉಂಟು, ನೋವು ಬರ್ತಾ ಉಂಟು. ಎಲ್ಲರೂ ಹೇಳ್ತಾ ಇದ್ದಾರೆ, ದರಿದ್ರದವಳು ಈ ಒಂದು ಹೊಟ್ಟೆಯನ್ನು ಹೊತ್ಕೊಂಡು ನಡೀತಾ ಇದ್ದಾಳೆ, ಈಗ ನೋವು ಬಂತು, ಹಾಸ್ಪಿಟ್ಲಿಗೆ ಯಾರು ಕಾಸು ಕಟ್ಟೋದು, ಹೆಣ್ಣು ಮಗು ಆದರೆ ಈ ಮಗುಗೆ ಮನೆಗೆ ತರಬೇಡ, ಬರೀ ಮಕ್ಕಳನ್ನೇರುವ ಯಂತ್ರ ನೀನು, ನಿನ್ನಿಂದ ಯಾರಿಗೆ ಪ್ರಯೋಜನ ಇಲ್ಲ, ವರ್ಷ ವರ್ಷ ಹೀಗೆ ಹೆತ್ತಾಕಿದರೆ ಯಾರು ಹಣ ಖರ್ಚು ಮಾಡೋದು. ಅನೇಕ ಚುಚ್ಚು ಮಾತುಗಳು ತಾಯಿಗೆ. ಆ ಎಲ್ಲ ನೋವುಗಳು ನಿನ್ನ ಹೃದಯಕ್ಕೆ ಹೋಯಿತು. ಹೇಗೋ ಕಷ್ಟಪಟ್ಟು ಹಾಸ್ಪಿಟ್ಲಿಗೆ ಸಾಗಿಸಿದ್ರು ಅಮ್ಮನನ್ನು. ಅಮ್ಮ ನೋವಿನಿಂದ ನರಳುತ್ತಾ ಇದ್ದಾರೆ. ನೀನು ಈ ಜಗತ್ತಿಗೆ ಬರಲಿಕ್ಕೆ ತವಕ ಪಡ್ತಾ ಇದೀಯಾ, ನಿನ್ನ ಪೊಸಿಷನ್ ಚೇಂಜ್ ಆಗ್ತಾ ಇದೆಯಾ, ಪೊಸಿಷನ್ ಚೇಂಜ್ ಆಗ್ತಾ ಇದೆ, ತಲೆ ತಿರುಗ್ತಾ ಇದೆ. ನೀನು ಈ ಭೂಮಿಗೆ ಬರಲಿಕ್ಕೆ ತಯಾರಿ ಮಾಡ್ತಾ ಇದೀಯಾ. ದೇವರ ಕರುಣೆ ನಿನ್ನ ಮೇಲೆ ಇಳಿದು ಬರ್ತಾ ಇದೆ. ಆ ಲೇಬರ್ ವಾರ್ಡಲ್ಲಿ, ಆ ಡೆಲಿವರಿ ಕೋಣೆಯಲ್ಲಿ ನೀನು ಈ ಹೊರ ಜಗತ್ತಿಗೆ ಬರ್ತಾ ಇದೀಯ. ಬಂದೆ ನೀನು ಒಮ್ಮೆಲೆ ಜಾರಿ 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 ಬಂದು ಹೀಗೆ ಬಂದು ಒಮ್ಮೆ ನೀನು ಬಿದ್ದುಬಿಟ್ಟೆ.
ದಾದಿಯ ಕರಗಳಿಗೆ, ವೈದ್ಯರ ಕರಗಳಿಗೆ ನೀನು ಬಿದ್ದೆ. ಈಗಲೂ ಎಲ್ಲೋ ಇರುವಾಗ, ಸುಮ್ಮನೆ ಇದ್ದಾಗಲೂ, ಹೀಗೇ ನಿಂತಿರುವಾಗಲೂ ಯಾರೋ ಢಬ್ ಅಂತ ದೂಕಿದ ಒಂದು ಅನುಭವ. ಹಾಸಿಗೆಯಲ್ಲಿ ಮಲಗಿರುವಾಗ ಒಂದೇ ಸಲ ಕಾಟಿಂದ ಕೆಳಗೆ ಬಿದ್ದ ಒಂದು ಅನುಭವ. ತಾಯಿಯ ಗರ್ಭದಿಂದ ನೀನು ಲೋಕಕ್ಕೆ ಬಂದ ಅನುಭವ, ಆ ಭಯ ನಿನಗೆ. ಯೇಸುವೆ, ಆ ಭಯದಿಂದ ಬಿಡುಗಡೆಗೊಳಿಸಿರಿ ಸ್ವಾಮಿ, ಆ ಭಯದಿಂದ ಬಿಡುಗಡೆಗೊಳಿಸಿರಿ. ನೀನು ಹುಟ್ಟಿದ ತಕ್ಷಣ ನೀನು ಅಳಕ್ಕಾಗಿ, ನಿನ್ನ ಶ್ವಾಸಕೋಶ ಬಲಗೊಳ್ಳಿಕ್ಕಾಗಿ, ನೀನು ಸರಿಯಾಗಿ ಶ್ವಾಸ ತೆಗೆದುಕೊಳ್ಳಿಕ್ಕಾಗಿ ಡಾಕ್ಟರ್ ಅಥವಾ ದಾದಿ ಅಥವಾ ನರ್ಸ್ ಹೀಗೆ ಹಿಡಿದು ಉಲ್ಟಾ ಹಿಡಿದು ನಿನ್ನ ಬೆನ್ನಿಗೆ ಡಬ್ಬು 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 ಬಡಿತಾರೆ. ಆಗ ಆದ ಒಂದು ಭಯದ ಅನುಭವ, ಫಸ್ಟ್ ಸಿಕ್ಕುವ ಇಂಜೆಕ್ಷನ್, ಆ ಭಯ, ಸದ್ದು ಗದ್ದಲದ ಭಯ. ಇವತ್ತಿಗೂ ಕತ್ತಲೆ ನೋಡಿದರೆ ಭಯ, ಬೆಳಕು ನೋಡಿದರೆ ಭಯ, ಜನರನ್ನ ನೋಡಿದರೆ ಭಯ, ಇಂಜೆಕ್ಷನಿಗೆ ಭಯ, ಮೆಡಿಸಿನಿಗೆ ಭಯ, ಎಲ್ಲ ಭಯಗಳು, ಎಲ್ಲ ಭಯಗಳು. ಯಾರಾದರೂ ಒಮ್ಮೆ ಜೋರಾಗಿ ಕೂಗಿದರೆ ಭಯ, ಕಿರ್ಚಿದ್ರೆ ಭಯ, ಶಬ್ದ ಕೇಳಿದರೆ ಭಯ, ಪಿಟಾಕಿ ಪಿಟಾಕಿ ಹೊಡೆದ್ರೆ ಭಯ, ಎಲ್ಲದಕ್ಕೂ ಭಯ. ಯೇಸುವೆ, 366 ಸಲ ಈ ಪವಿತ್ರ ಪುಸ್ತಕದಲ್ಲಿ, ಬೈಬಲಲ್ಲಿ ನೀವು ಹೇಳಿದ್ದೀರಲ್ಲ, ಹೆದರಬೇಡ, ಅಂಚಬೇಡ, ನಾನಿದ್ದೀನಿ ನಿನ್ನ ಜೊತೆಗೆ, ನಾನೇ ನಿನ್ನ ದೇವರು, ನಾನು ನಿನ್ನನ್ನು ಕೈ ಹಿಡಿದು ನಡೆಸ್ತೀನಿ. ಯೇಸುವೆ, ನಿಮ್ಮ ಕರುಣೆಯಿಂದ ನನ್ನ ಆತ್ಮ, ಮನಸ್ಸು, ಶರೀರದಲ್ಲಿರುವ ಗುಪ್ತ ಮನಸ್ಸಿನಲ್ಲಿರುವ ಎಲ್ಲ ಭಯ ಭೀತಿಗಳನ್ನು ತೆಗೆದುಹಾಕಿದಕ್ಕಾಗಿ ಸ್ತೋತ್ರ ಸ್ವಾಮಿ. ನಿಮ್ಮ ರಕ್ತದಲ್ಲಿ ತೊಳೆದು ಶುದ್ಧೀಕರಿಸಿದಕ್ಕಾಗಿ ಸ್ತೋತ್ರ ಯೇಸುವೆ. ಆ ಭಯದಿಂದ ಹೊರಗಡೆ ಬಂದಿದ್ದಕ್ಕಾಗಿ ಸ್ತೋತ್ರ. ಯೇಸು ಹತ್ರ ಮಾತಾಡಿ ಪ್ರಿಯರೇ. ನಿಮಗೆ ಯಾವ ಯಾವ ಭಯ ಇದೆ ಯೇಸು ಹತ್ರ ಹೇಳಿ. ಜಿರಳೆ ಕಂಡ್ರೆ ಭಯ, ಹಲ್ಲಿ ಕಂಡ್ರೆ ಭಯ, ಹಾವು ಕಂಡ್ರೆ ಭಯ, ಚೇಳು ಕಂಡ್ರೆ ಭಯ. ಲೂಕ 10:19 ಹೇಳುತ್ತೆ, ಹಾವುಗಳನ್ನು, ಚೇಳುಗಳನ್ನು, ವೈರಿಗಳ ಸಮಸ್ತ ಬಲವನ್ನು ತುಳಿಯಲು ನಾನು ನಿನಗೆ ಅಧಿಕಾರ ಕೊಟ್ಟಿದ್ದೇನೆ. ಯಾವುದು ನಿನಗೆ ಏನು ಯಾವುದು ಹಾನಿ ಮಾಡುವುದಿಲ್ಲ. ದೇವರು ಕೊಟ್ಟ ವಾಗ್ದಾನ, ಯೇಸು ಕೊಟ್ಟ ವಾಗ್ದಾನ ಅದು ಪ್ರಿಯರೇ. ಆ ವಾಗ್ದಾನವನ್ನು ನಮ್ಮ ಜೀವನದಲ್ಲಿ ಅಳವಡಿಸಿಕೊಳ್ಳುವ. ಏನು ಕಂಡ್ರೂ ಭಯ ಇವತ್ತು. ಯೇಸುವೆ ಎಲ್ಲ ಭಯ ಭೀತಿಗಳಿಂದ ಹೊರಗಡೆ ತೆಗೆದಕ್ಕಾಗಿ ಸ್ತೋತ್ರ, ಬಿಡುಗಡೆ ಮಾಡಿದಕ್ಕಾಗಿ ಸ್ತೋತ್ರ. ಪ್ರಿಯರೇ, ನೀನು ಈ ಲೋಕಕ್ಕೆ ಬಂದೆ, ಮನೆಗೆ ಕರ್ಕೊಂಡು ಬಂದರು, ನೀನು ಹೆಣ್ಣು ಮಗುವಾಗಿ ಹುಟ್ಟಿಬಿಟ್ಟೆ. ಹೆಣ್ಣುವನ್ನು ಎಲ್ಲರೂ ನಿರಾಕರಿಸ್ತಾ ಇದ್ದಾರೆ. ಹೆಣ್ಣು ಶಾಪ ಅಲ್ಲ, ಹೆಣ್ಣು ಏನು ಹೇಳೋದು, ಒಂದು ಹೀನಾಯವಾದ ಒಂದು ಜೀವಿ ಅಲ್ಲ. ಹೆಣ್ಣು ಅಭಿಷೇಕ, ಹೆಣ್ಣು ಜೀವಕ್ಕೆ ಸೃಷ್ಟಿ ಕಾರ್ಯದಲ್ಲಿ ಭಾಗವಹಿಸಲು ದೇವರು ಸೃಷ್ಟಿ ಮಾಡಿದಂತಹ ಅಮೂಲ್ಯವಾದ ಒಂದು ಮುತ್ತು ರತ್ನ. ನೀನು ಯೇಸುವಿನ ಕರಗಳಲ್ಲಿರುವ ಮಾಣಿಕ್ಯ ನೀನು.
ನೀನು ಹೆದರಬೇಡ, ನಾನು ಹೆಣ್ಣು ಅಂತ ಹೇಳುವ ಕೀಳು ಮನೋಭಾವ ಬೇಡ. ಯಾರು ಬೇಕಾದ್ರೂ ನಿನ್ನನ್ನು ನೆಗ್ಲೆಕ್ಟ್ ಮಾಡಿರಲಿ, ಯಾರು ಬೇಕಾದರೂ ನಿನ್ನನ್ನು ದೂಷಿಸಿರಲಿ, ಯಾರು ಬೇಕಾದರೂ ನಿನ್ನನ್ನು ಹೀನಾಯವಾಗಿ ಕಂಡಿರಲಿ, ಯೇಸುವಿಗೆ ನೀನು ಬೇಕು, ಯೇಸುವಿಗೆ ನೀನು ಬೇಕು. ಒಂದು ಮಗು ಆಗಿದ ತಕ್ಷಣ ಇನ್ನೊಂದು ಮಗು ಆದ ಕಾರಣ ನಿನ್ನನ್ನು ಯಾರು ಪ್ರೀತಿ ಮಾಡದೇ ಇರ್ಬೋದು, ಗಂಡು ಇರಲಿ ಹೆಣ್ಣು ಇರಲಿ, ನಿನ್ನನ್ನು ಪ್ರೀತಿ ಮಾಡದೇ ಇರ್ಬೋದು. ನೀನು ನೋಡಲಿಕ್ಕೆ ಚೆನ್ನಾಗಿಲ್ಲ, ಕುರೂಪಿಯಾಗಿದ್ದೀಯಾ, ಕಪ್ಪಾಗಿದ್ದೀಯಾ, ಕಲರ್ ಇಲ್ಲ, ನೀನು ತಂದೆ ಥರ ಇಲ್ಲ, ತಾಯಿ ಥರ ಇಲ್ಲ, ಅವರ ವಂಶ ಥರ ಇಲ್ಲ, ಬೇರೆ ಯಾರ ಥರನೇ ಇದೆಯಾ, ತುಂಬ ಚುಚ್ಚು ಮಾತುಗಳು, ಅದೆಲ್ಲ ನಿನ್ನ ಹೃದಯದಲ್ಲಿ ಇವತ್ತು ನೋವಾಗಿ ಪರಿಣಮಿಸಿದೆ, ನೋವಾಗಿ ಪರಿಣಮಿಸಿದೆ. ಆ ನೋವುಗಳನ್ನು ಯೇಸುವಿನ ಕರಗಳಿಗೆ ಸಮರ್ಪಿಸು. ನೀನು ಹಸಿವಾಗಿ ಅಳ್ತಾ ಇದ್ರು ಅಮ್ಮ ಹಾಲು ಕೊಡ್ತಾ ಇಲ್ಲ, ಅಮ್ಮ ಹಾಲು ಕೊಡ್ತಾ ಇಲ್ಲ. ಈಗಲೂ ನಿನಗೆ ಆ ದಾಹ ಇದೆ, ಹಾಲು ಕುಡಿಯುವಂತಹ ಒಂದು ದಾಹ. ನಿದ್ದೆ ಮಾಡುವಾಗ ನಿನ್ನ ಲಿಪ್ಪನ ನೀನೇ ಹೀಗೆ ಮಾಡಿಕೊಳ್ಳುವ ಒಂದು ಅನುಭವ. ಯಾವ ಹೆಣ್ಣನ್ನು ನೋಡಿದ್ರೂ ಆ ರೀತಿಯ ಒಂದು ದಾಹವುಳ್ಳ ಒಂದು ಅನುಭವ. ಯೇಸುವೆ, ಈ ಆಂತರಿಕ ಗಾಯವನ್ನು ತೊಳೆದು ಶುದ್ಧೀಕರಿಸಿರಿ ಸ್ವಾಮಿ. ಈ ಅಂತರಿಂದ್ರಿಯಗಳಿಗೆ ನೀವು ಬನ್ನಿರಿ ಯೇಸುವೆ, ನನ್ನ ಅಂತರಾತ್ಮಕ್ಕೆ ನೀವು ಬನ್ನಿರಿ ಸ್ವಾಮಿ. ಕರೀರಿ ಪ್ರಿಯರೇ, ಬನ್ನಿ ಯೇಸುವೆ, ಬನ್ನಿ ಸ್ವಾಮಿ, ಬನ್ನಿ ಸ್ವಾಮಿ. ನಿಮಗೆ ಮಾತ್ರ ಬರಲಿಕ್ಕೆ ಸಾಧ್ಯ, ನಿಮಗೆ ಮಾತ್ರ ಬಿಡುಗಡೆ ಮಾಡಲಿಕ್ಕೆ ಸಾಧ್ಯ, ನಿಮಗೆ ಮಾತ್ರ ನನ್ನನ್ನು ಸೌಖ್ಯಪಡಿಸಲಿಕ್ಕೆ ಸಾಧ್ಯ. ಬನ್ನಿ ಕರ್ತನೆ, ಕೂಗಿ ಕರೀರಿ ಪ್ರಿಯರೇ. ಅಳು ಬಂದರೆ ಅಳಿ. ಎಷ್ಟು ಅಂತ ಒಳಗೆ ಇಟ್ಟು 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 ಕೊಳೆತು ನಾರ್ತಾ ಇದೆ, ಇವತ್ತು ರೋಗವಾಗ್ತಾ ಇದೆ. ಮನಸ್ಸಿನ ನೋವುಗಳು, ಮನಸ್ಸಿನ ಭಾರಗಳು ಅದು ಒಳಗೆ ಇಟ್ಟು ಇಟ್ಟು ಇವತ್ತು ಅನೇಕ ರೋಗವಾಗಿ ಮಾರ್ಪಟ್ಟು ಇವತ್ತು ಮಾನಸಿಕ ಅಸ್ವಸ್ಥರಾಗಿ ಇವತ್ತು ಎಷ್ಟೋ ಟ್ಯಾಬ್ಲೆಟ್ಸ್ ನುಂಗ್ತಾ ಇದ್ದೀವಿ, ಎಷ್ಟೋ ಮೆಡಿಸಿನ್ಸ್ ತಗೊಳ್ತಾ ಇದ್ದೀವಿ. ಅಂತರಿಂದ್ರಿಯಗಳನ್ನು ಮುಟ್ಟಿ ಸೌಖ್ಯಪಡಿಸಲು, ಆಂತರಿಕ ಗಾಯಗಳನ್ನು ಮುಟ್ಟಿ ಸೌಖ್ಯಪಡಿಸಲು, ಇನ್ನರ್ ವೂಂಡ್ಸನ್ನು ತೊಳೆದು ಶುದ್ಧೀಕರಿಸಲು ನಮ್ಮ ಯೇಸುವಿಗೆ, ಅವರ ನಾಮಕ್ಕೆ, ಅವರ ನಾಮದ ಬಲಕ್ಕೆ, ಅವರ ರಕ್ತವಾಕ್ಯ ಶಕ್ತಿಗೆ ಮಾತ್ರ ಸಾಧ್ಯ ಪ್ರಿಯರೇ. ಬರ್ಲಿ ಕೇಳಿ ಯೇಸು ಹತ್ರ. ಜೀವಿಸುವ ದೇವನೇ, ಜೀವವುಳ್ಳ ದೇವನೇ, ಬನ್ನಿರಿ ಸ್ವಾಮಿ, ನನ್ನ ಆ ಜಾಗಕ್ಕೆ ಬನ್ನಿರಿ ಸ್ವಾಮಿ. ನನ್ನ ಸಬ್ಕಾನ್ಷಿಯಸ್ ಮೈಂಡಲ್ಲಿರುವ ಎಲ್ಲ ನೋವುಗಳನ್ನು ತೆಗೆದು ಶುದ್ಧೀಕರಿಸಿರಿ ಯೇಸುವೆ. ನೀನು ಬೆಳೆದು ದೊಡ್ಡವರಾಗ್ತಾ ಇದೀಯಾ, ನಿನ್ನನ್ನು ಯಾರೂ ಮುದ್ದಾಡ್ತಾ ಇಲ್ಲ, ಯಾರೂ ನಿನ್ನನ್ನು ಪ್ರೀತಿ ಮಾಡ್ತಾ ಇಲ್ಲ. ಸ್ಕೂಲಿಗೆ ತಕೊಂಡೋಗಿ ಹಾಕಿದ್ರು, ಅಲ್ಲಿ ಗೊತ್ತಿಲ್ಲದ ವಾತಾವರಣ, ಟೀಚರ್ ನಿನ್ನನ್ನು ಒಳಗೆ ಎಳ್ಕೊಂಡ್ರು, ಮಕ್ಕಳು ಅಳ್ತಾ ಇದ್ದಾರೆ, ಸುತ್ತಮುತ್ತ ಇರುವ ಫ್ರೆಂಡ್ ಸರ್ಕಲ್ ಅಳ್ತಾ ಇದ್ದಾರೆ, ನೀನು ಅವರೊಂದಿಗೆ ಸೇರಿ ಅಳ್ತಾ ಇದ್ದೀಯಾ. ಅಮ್ಮನ ಸಾಮೀಪ್ಯ ಇಲ್ಲ, ಅಪ್ಪನ ಸಾಮೀಪ್ಯ ಇಲ್ಲ, ಕುಟುಂಬ ಇಲ್ಲ, ಎಲ್ಲೋ ಒಂದು ಮನೆಗೆ ಬಂದಿದ್ದೀನಿ ನಾನು, ಎಲ್ಲೋ ಒಂದು ಕಡೆ ಬಂದಿದ್ದೀನಿ. ಅದು ನಿನಗೆ ಗಾಯವಾಗಿ ಮಾರ್ಪಡ್ತಾ ಇದೆ. ಸಾಯಂಕಾಲ ಯಾವಾಗ ಆಗ್ತದೆ, ಮಧ್ಯಾಹ್ನ ಯಾವಾಗ ಆಗ್ತದೆ ಅಂತ ನೀನು ಕಾದು ಕುಳಿತಿದೀಯ ಕರ್ಕೊಂಡು ಹೋಗ್ಲಿಕ್ಕೆ.
ಅದೆಲ್ಲ ನಿನಗೆ ಗಾಯವಾಗಿ ಮಾರ್ಪಟ್ಟಿದೆ. ಇನ್ನೂ ಬೆಳೆದು ಬೇರೆ ಬೇರೆ ಕ್ಲಾಸಿಗೆ ಹೋಗ್ತಾ ಇರುವಾಗ ನಿನ್ನಲ್ಲಿರುವ ಟ್ಯಾಲೆಂಟ್ಗಳನ್ನು ಗುರುತಿಸ್ತಾ ಇಲ್ಲ, ನಿನ್ನನ್ನು ಎಲ್ಲರೂ ನೆಗ್ಲೆಕ್ಟ್ ಮಾಡ್ತಾ ಇದ್ದಾರೆ. ನೆಗ್ಲಿಜಿಯನ್ಸ್, ರಿಜೆಕ್ಷನ್, ಯಾರಿಗೂ ನೀನು ಬೇಡ. ಮನೆಯಲ್ಲಿರುವ ಬೇರೆಯವ್ರನ್ನ ಮುದ್ದು ಮಾಡ್ತಾ ಇದ್ದಾರೆ, ನಿನ್ನನ್ನು ಮುದ್ದು ಮಾಡ್ತಾ ಇಲ್ಲ. ಅಥವಾ ತಂದೆ ಅಥವಾ ತಾಯಿ ತೀರಿ ಹೋಗಿದ್ದಾರೆ, ಅವರು ನಿನ್ನನ್ನು, ಅವರ ಸಾಮೀಪ್ಯ ನೀನು ಬಯಸ್ತಾ ಇದೀಯಾ, ಆದರೆ ಅವರು ನಿನಗೆ ಇಲ್ಲ ಈಗ ನಿನ್ನನ್ನು ಮುದ್ದು ಮಾಡಲು. ಚಿಕ್ಕಮ್ಮ, ದೊಡ್ಡಮ್ಮ ಅಥವಾ ತಂದೆಯ ಇನ್ನೊಂದು ಮದುವೆಯಾಗಿ ಬಂದ ಸ್ತ್ರೀ ಇರ್ಬೋದು, ತಾಯಿ ಇನ್ನೊಂದು ಮದುವೆಯಾಗಿ ಬಂದ ಪುರುಷ ಇರ್ಬೋದು, ಆ ಮಲತಂದೆ ಮಲತಾಯಿ, ಅವರ ಜೊತೆಗೆ ಕಾಲ ಕಳೀತಾ ಇದೆಯಾ. ಸರಿಯಾದ ಪ್ರೀತಿ ಸಿಗ್ತಾ ಇಲ್ಲ. ಎಲ್ಲ ಕಡೆ ರಿಜೆಕ್ಷನ್, ಎಲ್ಲ ಕಡೆ ರಿಜೆಕ್ಷನ್. ಯೇಸು ಹೇಳ್ತಾರೆ, ಮಗನೇ ಮಗಳೇ, ನೀನು ನನಗೆ ಬೇಕು, ನೀನು ನನಗೆ ಅಮೂಲ್ಯನು, ಅಮೂಲ್ಯಳು, ಪರಮಪ್ರಿಯಳು, ಘನವಂತನು. ನೋಡು, ನಿನ್ನ ಹೆಸರನ್ನು ನನ್ನ ಅಂಗೈಯಲ್ಲಿ ಕೊರೆದಿದ್ದೇನೆ, ಬರೆದ್ರೆ ಅಳಿಸಿ ಹೋಗುತ್ತೆ, ಬರೆದ್ರೆ ಅಳಿಸಿ ಹೋಗುತ್ತೆ. ನೋಡಿ, ಈಗ ಒಂದು ಕಲ್ಲಲ್ಲಿ ಏನಾದರೂ ಕೆತ್ತಿದ್ರೆ ಬಾಂಬ್ ಹಾಕಿ ಚೂರು ಚೂರಾದರೂ ಕಲ್ಲು ಪೀಸ್ ಪೀಸಾಗಿ ಬೇರೆ ಬೇರೆ ಕಡೆ ಹೋದರೂ ಆ ಕಲ್ಲಿನಲ್ಲಿ ಒಂದಿಷ್ಟು ಆ ಕೆತ್ತಿದ ಶಿಲ್ಪ ಇದ್ದರೆ, ಬರವಣಿಗೆ ಇದ್ದರೆ ಅದಿಷ್ಟು ಕಾಣುತ್ತೆ. ಯಾಕೆಂದರೆ ಅದು ಅಳಿಸಿ ಹೋಗಲ್ಲ, ಅಳಿಸಲಿಕ್ಕೆ ಯಾರಿಂದಲೂ ಆಗಲ್ಲ, ಅದು ಕೆತ್ತಿದು. ಅದೇ ರೀತಿ ನಿನ್ನ ಹೆಸರನ್ನು ಯೇಸು ಅವರ ಕರಗಳಲ್ಲಿ ಕೆತ್ತಿದ್ದಾರೆ. ನೀನು ಯೇಸುವಿನ ಮುದ್ದು ಮಗು, ಯೇಸುವಿನ ಮುದ್ದು ಮಗಳು, ಮಗನು, ಯೇಸುವಿನ ಕಣ್ಮಣಿ. ನಿನ್ನನ್ನು ಮುಟ್ಟಿದವನು ನನ್ನ ಕಣ್ಣುಗುಡ್ಡೆಯನ್ನೇ ತಾಕಿದಂತೆ ಅಂತ ಯೇಸು ವಾಗ್ದಾನ ಮಾಡಿದ್ದಾರೆ. ಅಷ್ಟು ಪ್ರೀತಿ ಯೇಸುವಿಗೆ ನಿನ್ನ ಕಂಡ್ರೆ. ಯಾಕೆ ಹೆದರ್ತೀಯ? ಯಾಕೆ ಭಯಪಡ್ತೀಯ? ಯಾಕೆ ಅಂಜುತ್ತೀಯ? ಯಾಕೆ ಅಳ್ತೀಯ? ಮನುಷ್ಯರ ಮುಂದೆ ಅತ್ತು ಪ್ರಯೋಜನ ಇಲ್ಲ ಪ್ರಿಯ ಮಗನೇ ಮಗಳೇ. ಯೇಸುವಿನ ಮುಂದೆ ಅಳು. ನೀನು ಯೇಸುವಿಗೆ ಬೇಕು. ಯೇಸುವಿನ ಮುಂದೆ ನಿನ್ನ ಕಣ್ಣೀರನ್ನು ಸುರಿಸು. ಯೇಸಪ್ಪ, ನನ್ನ ಈ ನೋವನ್ನು ನೋಡಿ ಸ್ವಾಮಿ, ಈ ಕಣ್ಣೀರನ್ನು ಒರೆಸಿ ಯೇಸುವೆ, ಈ ನೋವು ವೇದನೆ ನಿರಾಶೆ ಬಿಟ್ಟು ಹೋಗಲಿ ಸ್ವಾಮಿ. ಅತ್ತು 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 ಸಾಕಾಗಿದೆ ಯೇಸುವೆ. ಬಾತ್ರೂಮಲ್ಲಿ ಎಲ್ಲ ಕೂತು ಅಳ್ತೀನಿ ಸ್ವಾಮಿ, ಟ್ಯಾಪ್ ಆನ್ ಮಾಡಿಟ್ಟು ಅಳ್ತೀನಿ ಯೇಸುವೆ, ಯಾರಿಗೂ ಕೇಳಿಸದೆ ಅಳ್ತೀನಿ, ಎಲ್ಲರಿಂದ ದೂರ ಹೋಗಿ ಅಳ್ತಾ ಇದ್ದೀನಿ ಯೇಸುವೆ, ಅಳ್ತಾ ಇದ್ದೀನಿ ಸ್ವಾಮಿ. ಬಿಡುಗಡೆ ಮಾಡಿರಿ ಯೇಸುವೆ. ನನ್ನ ಈ ಸುಪ್ತ ಮನಸ್ಸಿನಲ್ಲಿರುವ ಎಲ್ಲ ಗಾಯಗಳನ್ನು ನಿಮ್ಮ ಗಾಯದ ಕರಗಳಿಂದ ಮುಟ್ಟಿ ಸೌಖ್ಯಪಡಿಸಿರಿ ಯೇಸುವೆ. ಯೇಸು ಹತ್ರ ಮಾತಾಡಿ ಪ್ರಿಯರೇ. ಯೇಸು ಬಿಡುಗಡೆ ಕೊಡಲು ಶಕ್ತನಾದ ದೇವರು. ಅವರ ಕರಗಳು, ಗಾಯದ ಕರಗಳು ನಮ್ಮನ್ನು ಮುಟ್ಟಿ ಸೌಖ್ಯಪಡಿಸಲು ಸಿದ್ಧವಾಗಿರುವ ಕರಗಳು. ಯೇಸು ಹತ್ರ ಹೇಳಿ ಸೌಖ್ಯಪಡಿಸಲಿಕ್ಕೆ. ನೀನು ಬೆಳೆದು ದೊಡ್ಡವರಾಗ್ತಾ ಇದೀಯಾ, ದೊಡ್ಡ ಮಗನಾಗ್ತೀಯಾ, ದೊಡ್ಡ ಮಗಳಾಗ್ತಾ ಇದೀಯಾ. ನಿನ್ನ ದೇಹದ ಎಲ್ಲ ಅವಯವಗಳು ಬದಲಾಗ್ತಾ ಇದೆ. ಏನೋ ಒಂದು ಹಾರ್ಮೋನ್ ಚೇಂಜಸ್, ಅದು ನಿನಗೆ ಗೊತ್ತಾಗ್ತಾ ಇದೆ ಇಲ್ಲ. ಸಿಟ್ಟು ಬರ್ತಾ ಇರ್ತದೆ ಅವಾಗವಾಗ, ನಿನ್ನ ಭಾವನೆಗಳು ಬದಲಾವಣೆ ಆಗ್ತಾ ಇರ್ತದೆ. ಅದನ್ನು ಯಾರ ಹತ್ರ ಆದರೂ ಹೇಳ್ಕೋಬೇಕು ಅನ್ಸುತ್ತೆ, ಅಮ್ಮನ ಹತ್ರ ಹೇಳ್ಬೇಕು ಅನ್ಸುತ್ತೆ, ಅಪ್ಪನ ಹತ್ರ ಹೇಳ್ಬೇಕು ಅನ್ಸುತ್ತೆ. ಯಾರು ನಿನ್ನ ಮಾತು ಕೇಳುವವರಿಲ್ಲ.
ಕೇಳುವವರಿಲ್ಲ. ನಿನ್ನ ದೇಹದಲ್ಲಿ ಆಗುವ ಬದಲಾವಣೆಗಳನ್ನ ನಿನಗೆ ಹಂಚ್ಕೊಳ್ಬೇಕು ಅನ್ಸುತ್ತೆ. ಆ ಸಮಯದಲ್ಲಿ ಯಾರಾದರೂ ನಿನ್ನನ್ನು ಮಿಸ್ಯೂಸ್ ಮಾಡಿರ್ಬೋದು. ನೀನು ಹುಡುಗ ಇರ್ಬೋದು, ಹುಡುಗಿ ಇರ್ಬೋದು, ಯಾರಾದರೂ ನಿನ್ನನ್ನು, ನಿನ್ನ ಅಂಗಾಂಗಗಳನ್ನ ಮುಟ್ಟೋದು ಅಥವಾ ನಿನ್ನನ್ನು ಮಿಸ್ಯೂಸ್ ಮಾಡೋದು ಮಾಡಿರ್ಬೋದು. ಯಾರಲ್ಲೂ ಹೇಳ್ಕೊಳಕ್ಕಾಗ್ತಾ ಇಲ್ಲ. ನಾಚಿಕೆ, ಭಯ, ಕೋಪ, ದ್ವೇಷ, ಮನುಷ್ಯರನ್ನ ಕಂಡ್ರೆ ಭಯ, ಗಂಡಸರನ್ನ ಕಂಡ್ರೆ ಭಯ, ಹೆಂಗಸರನ್ನ ಕಂಡ್ರೆ ಭಯ, ಮನುಷ್ಯರನ್ನ ಈ ಲೋಕನೇ ಕಂಡ್ರೆ ಭಯ, ಎಲ್ಲಾದರೂ ಓಡೋಗ್ಬೇಕು ಅನ್ಸುತ್ತೆ. ಯಾವಾಗಲೂ ಅಳೋದು, ಯಾರ ಹತ್ರ ಮಾತಾಡೋಕ್ಕೆ ಬೇಡ, ಮೂಲೆಯಲ್ಲಿ ಕೂತು ಅಳೋದು, ಓದಲಿಕ್ಕೆ ಮನಸ್ಸಿಲ್ಲ. ಯೇಸು ಹತ್ರ ಬನ್ನಿ, ಯೇಸು ಹತ್ರ ಬನ್ನಿ. ನಾಚಿಕೆಗೆ ಒಳಗಾದ ಆ ದೇಹ, ಜಜ್ಜಲ್ಪಟ್ಟ ಆ ದೇಹ, ಸೀಳಲ್ಪಟ್ಟ ಆ ದೇಹ, ಸುರಿಸಲ್ಪಟ್ಟ ಆ ರಕ್ತ ನನಗಾಗಿ ನಿನಗಾಗಿ ಜಯದ ಸಂಕೇತ ಅದು. ನನ್ನನ್ನು ನಿನ್ನನ್ನು ಬಿಡುಗಡೆ ಮಾಡಲು ಅವರು ಅನುಭವಿಸಿದ ನೋವು, ನಿರಾಶೆ, ವೇದನೆಗಳು, ಆ ಶಿಲುಬೆ ಯಾತನೆ, ಆ ಮರಣದ ವೇದನೆ, ಅದೆಲ್ಲ ನನ್ನನ್ನು ನಿನ್ನನ್ನು ಬಿಡುಗಡೆ ಮಾಡಲಿಕ್ಕೆ. ನಿನ್ನ ಹೃದಯದಲ್ಲಿರುವ ಎಲ್ಲ ನೋವುಗಳನ್ನು ಯೇಸುವಿಗೆ ಸಮರ್ಪಿಸು. ನೀನು ಪಟ್ಟ ಎಲ್ಲ ಅವಮಾನಗಳನ್ನು ಯೇಸುವಿಗೆ ಸಮರ್ಪಿಸು. ನೀನು ಅನುಭವಿಸಿದ ಎಲ್ಲ ನಾಚಿಕೆ, ಅಂಜಿಕೆಯನ್ನು ಯೇಸುವಿಗೆ ಸಮರ್ಪಿಸು. ಕುಟುಂಬದಲ್ಲಿ ಕೇಳುವಂತಹ ಚುಚ್ಚು ಮಾತುಗಳು ಯೇಸುವೆ ಬಿಡುಗಡೆ ಮಾಡಿದ್ದಕ್ಕಾಗಿ ಸ್ತೋತ್ರ. ಕುಟುಂಬದಲ್ಲಿ ಯಾವಾಗಲೂ ಜಗಳ, ಯಾವಾಗಲೂ ಕಚ್ಚಾಟ, ಮನಃಶಾಂತಿ ಇಲ್ಲ, ಕುಟುಂಬ ಒಂದು ನರಕವಾಗಿದೆ ಸ್ವಾಮಿ, ನರಕವಾಗಿದೆ. ಅಪ್ಪ ಕುಡಿತಾರೆ, ಅಮ್ಮ ಜಗಳಾಡ್ತಾರೆ, ಯಾವಾಗಲೂ TV ಮುಂದೆ ಕೂತಿರ್ತಾರೆ, ಪೋಲಿ ಮಾತುಗಳು, ಪೋಲಿ ಮೆಸೇಜ್ಗಳು, ಪೋಲಿ ಜೋಕ್ಸ್ಗಳು. ನೀನಿವತ್ತು ಮೊಬೈಲಿಗೆ ಅಡಿಕ್ಷನ್ ಆಗಿದ್ಯಾ, ಕುಡಿಲಿಕ್ಕೆ, ಸಿಗರೆಟ್ ಸೇದ್ಲಿಕ್ಕೆ, ಬೀಡಿ ಸೇದ್ಲಿಕ್ಕೆ ನೀನು ಅಡಿಕ್ಷನ್ ಆಗಿದ್ಯಾ, ನೀನು ಅನ್ಸ್ಪಾನ ಪರಾಗ ಆಗ್ತಾ ಇದೀಯಾ, ಹಸ್ತಮೈಥುನ ಸಲಿಂಗ ಕಾಮಕ್ಕೆ ಅಡಿಯಾಳಾಗಿದ್ದೀಯಾ, ಡ್ರಗ್ಸ್ ತಗೊಳ್ತಾ ಇದೀಯಾ, ಲವ್ ಅಫೇರಿಗೆ ಬಿದ್ದು ಹೋಗಿದೀಯಾ, ನಿನ್ನ ದೇಹವೆಂಬ ದೇವಾಲಯವನ್ನು ಸೆಕ್ಸಿನ ಮೂಲಕ ನೀನು ಹಾಳು ಮಾಡಿಕೊಂಡಿದ್ದೀಯಾ. ಯೇಸುವೆ, ನಾನು ಬೇಕು ಅಂತ ಮಾಡ್ತಾ ಇಲ್ಲ ಸ್ವಾಮಿ, ನನ್ನಲ್ಲಿರುವ ಆಂತರಿಕ ಗಾಯಗಳು ಯೇಸುವೆ, ಇದೆಲ್ಲವನ್ನು ನನ್ನ ಕೈಯಿಂದ ಮಾಡಿಸ್ತಾ ಇದೆ. ತಂದೆಯ ಪ್ರೀತಿ ಇಲ್ಲ, ತಾಯಿಯ ಪ್ರೀತಿ ಇಲ್ಲ, ಬಂಧು ಬಳಗದ ಪ್ರೀತಿ ಇಲ್ಲ, ಸಹೋದರ ಸಹೋದರಿಯ ಪ್ರೀತಿ ಇಲ್ಲ, ಯಾವಾಗಲೂ ಜಗಳ, ಕಚ್ಚಾಟ. ಯೇಸುವೆ, ತೃಪ್ತಿ ಇಲ್ಲದ ಜೀವನ ಸ್ವಾಮಿ, ತೃಪ್ತಿ ಇಲ್ಲದ ಜೀವನ. ಪ್ರಾರ್ಥಿಸ್ಲಿಕ್ಕೆ ಆಗ್ತಾ ಇಲ್ಲ, ಬೈಬಲ್ ಓದ್ಲಿಕ್ಕೆ ಆಗ್ತಾ ಇಲ್ಲ. ಯೇಸುವೆ, ಕರುಣೆ ಆಗಿರಿ ಸ್ವಾಮಿ, ಕರುಣೆ ತೋರಿ. ಸಮರ್ಪಿಸಿ ಪ್ರಿಯರೇ, ಯೇಸುವಿಗೆ ಸಮರ್ಪಿಸಿ. ಆ ಎಲ್ಲ ದುರ್ಗುಣ ದುರಭ್ಯಾಸಗಳಿಂದ ಬಿಡುಗಡೆ ಮಾಡಲು ಯೇಸುವಿಗೆ ಮಾತ್ರ ಸಾಧ್ಯ. ನಿನ್ನ ಗಾಯಗಳನ್ನು ಮುಟ್ಟಿ ಸೌಖ್ಯಪಡಿಸಲು ಯೇಸುವಿಗೆ ಮಾತ್ರ ಸಾಧ್ಯ. ಯೇಸುವೆ ಕರುಣೆ ತೋರಿದಕ್ಕಾಗಿ ಸ್ತೋತ್ರ, ಬಿಡುಗಡೆ ಮಾಡಿದ್ದಕ್ಕಾಗಿ ಸ್ತೋತ್ರ. ಇನ್ನು ನೀನು ಬೆಳೀತಾ ಇದೀಯಾ. ನಿನ್ನನ್ನು ಪ್ರೀತಿ ಪ್ರೇಮ ಎಂಬ ಹೆಸರಿನಲ್ಲಿ ಮೋಸ ಮಾಡಿದ್ರು, ದೇಹವನ್ನು ಉಪಯೋಗಿಸಿ ಬಿಸಾಕಿ ಹೋಗಿಬಿಟ್ರು, ಗರ್ಭದಲ್ಲಿ ಒಂದು ಮಗುವನ್ನು ಕೊಟ್ಟು ಹೋಗಿಬಿಟ್ರು. ಆ ಎಲ್ಲ ನೋವುಗಳು, ಅಥವಾ ಮದುವೆ ಆಗ್ತೀನಿ ಅಂತ ಒಂದು ಹುಡುಗಿ ನಿನ್ನನ್ನು ನಂಬಿಸಿ ಬೇರೆ ಶ್ರೀಮಂತ ಹುಡುಗ ಸಿಕ್ಕಿದಾಗ, ನೋಡಲಿಕ್ಕೆ ಚೆನ್ನಾಗಿರುವ ಹುಡುಗ ಸಿಕ್ಕಿದಾಗ ಅವಳ ಲೈಫ್ ಸೆಟ್ಲ್ ಸಾಕು ಅಂತ ಹೇಳಿ ಅವಳು ನಿನ್ನನ್ನು ಬಿಟ್ಟು ಹೋಗಿಬಿಟ್ಲು. ಆ ನೋವು, ಆ ಭಾರ. ಇವತ್ತು ಯಾವುದ್ಯಾವುದೋ ಅಡಿಕ್ಷನಿಗೆ ಒಳಗಾಗಿದ್ಯಾ.
ಅವರಿಂದ ಪ್ರೀತಿ ಸಿಗುತ್ತೆ, ಇವರಿಂದ ಪ್ರೀತಿ ಸಿಗುತ್ತೆ ಅಂತ ಒಬ್ಬರಿಂದ ಹಿಂದೆ ಒಬ್ಬರಿಂದ ಒಬ್ಬರಿಂದ ಮತ್ತೊಬ್ಬರಿಂದ ಮಗದೊಬ್ಬರಿಂದ ಹೋಗಿ ಇವತ್ತು ದೇಹವೆಂಬ ದೇವಾಲಯವನ್ನು ಹಾಳು ಮಾಡಿ ಯಾವುದೋ ಒಂದು ರೇಂಜಿಗೆ ಹೋಗಿ ನಿಂತಿದ್ದೇನೆ ಸ್ವಾಮಿ. ಅಥವಾ ಮದುವೆ ಆಗ್ತೀನಿ ಅಂತೇಳಿ ನಾನು ಒಳ್ಳೆ ಹುಡುಗ ಒಳ್ಳೆ ಹುಡುಗಿ ಅಂತೇಳಿ ಜೀವನಕ್ಕೆ ಬಂದು ನಂಬಿ ಬಂದೇ ಯೇಸುವೆ, ಪ್ರೀತಿ ಮಾಡ್ತಾ ಇಲ್ಲ ಸ್ವಾಮಿ. ಅತ್ತೆಯ ಕಾಟ, ಮಾವನ ಕಾಟ, ನಾದಿನಿಯರ ಕಾಟ, ಮನೆಯಲ್ಲಿ ಬರೀ ಕೆಲಸ ಮಾತ್ರ. ನಾನೊಂದು ಮಿಷನ್ ಆಗಿದ್ದೇನೆ ಸ್ವಾಮಿ, ನಾನೊಂದು ಮಿಷನ್ ಆಗಿದ್ದೇನೆ. ನನ್ನ ಬಾಳ ಸಂಗಾತಿಗೂ ನನ್ನ ಕುಟುಂಬದವರಿಗೂ ನಾನು ಒಂದು ಇವತ್ತು ಒಂದು ಜೀವಂತ ಗೊಂಬೆ ಮಾತ್ರ ಯೇಸುವೆ. ಯಾರಿಗೂ ನನ್ನನ್ನು ಬೇಡ ಸ್ವಾಮಿ, ಯಾರಿಗೂ ನನ್ನನ್ನು ಬೇಡ. ಪ್ರೀತಿಸುವವರು ಈ ಲೋಕದಲ್ಲಿ ಯಾರೂ ಇಲ್ಲ ನನಗಾಗಿ, ಯಾರೂ ಇಲ್ಲ. ನಂಬಿಸಿದವರೆಲ್ಲರೂ ಮೋಸ ಮಾಡಿ ಹೋದರು, ನನ್ನನ್ನು ಕೈಬಿಟ್ಟು ಹೋದರು. ಯೇಸುವೆ, ನಾನು ಯಾರ ಹತ್ರ ಹೇಳ್ಕೊಳ್ಳಿ ಸ್ವಾಮಿ ಈ ನೋವನ್ನು, ಯಾರ ಹತ್ರ ಹೇಳ್ಕೊಳ್ಳಿ ಈ ವೇದನೆಯನ್ನು ಯೇಸುವೆ? ದಿಕ್ಕಿಲ್ಲದವರಿಗೆ ನಾನೇ ದಿಕ್ಕು ಅಂತ ಹೇಳಿದ್ದೀರಲ್ಲ ಸ್ವಾಮಿ. ಬೆಳಕಾಗಿ, ದಿಕ್ಕಾಗಿ, ಮಾರ್ಗವಾಗಿ, ಜೀವವಾಗಿ, ಸತ್ಯವಾಗಿ ನನ್ನ ಜೀವನಕ್ಕೆ ಬನ್ನಿ ಯೇಸುವೆ. ಸಮರ್ಪಿಸಿ ಪ್ರಿಯರೇ, ಕೂಗಿ ಕರೆಯಿರಿ, ಕೂಗಿ ಕರೆಯಿರಿ. ಮಕ್ಕಳಿಲ್ಲ ಅಂತೇಳಿ ಚುಚ್ಚಿ ಚುಚ್ಚಿ ನೋಯಿಸ್ತಾರೆ ಯೇಸುವೆ. ನನ್ನ ತಪ್ಪೇ ಇಲ್ಲದಿದ್ರೂ ಚುಚ್ಚಿ ಚುಚ್ಚಿ ನೋಯಿಸ್ತಾರೆ. ನನ್ನ ವೀರ್ಯಾಣುವಿಗೆ ಶಕ್ತಿ ಇಲ್ಲ, ಅದನ್ನೇ ಇಟ್ಕೊಂಡು ಒಂದು ಆಯುಧವಾಗಿ ಇಟ್ಕೊಂಡು ನನ್ನನ್ನು ನೋಯಿಸ್ತಾ ಇದ್ದಾರೆ. ನನ್ನ ಗರ್ಭಚೀಲದಲ್ಲಿ ಸಿಸ್ಟ್, ಫೈಬ್ರಾಯ್ಡ್, ಎಷ್ಟು ಮೆಡಿಸಿನ್ಸ್ ಮಾಡಿದ್ರು, ಎಷ್ಟು ಟ್ರೀಟ್ಮೆಂಟ್ ತಗೊಂಡ್ರು ಒಂದು ಮಗು ಆಗ್ತಾ ಇಲ್ಲ. ಯೇಸು ವಾಗ್ದಾನ ಮಾಡಿದ್ದಾರೆ ಪ್ರಿಯರೇ, ಅಬ್ರಹಾಮನ ಸಂತತಿ, ಇಸಾಕನ ಸಂತತಿ, ಯಾಕೋಬನ ಸಂತತಿಗೆ ಬಂಜೆತನ ಇರೋದಿಲ್ಲ ಅಂತ. ನೀನು ಯೇಸುವಿನ ಸಂತತಿ. ಖಂಡಿತವಾಗಿಯೂ ಯೇಸು ನಿನ್ನ ಗರ್ಭದಲ್ಲಿ ಒಂದು ಮಗುವನ್ನು ಇಡ್ಲಿಕ್ಕೆ ಶಕ್ತನಾದ ದೇವರು. ಅನ್ನಳ ಗರ್ಭದಲ್ಲಿ ಮಗುವನ್ನಿಟ್ಟ ದೇವರು, ಎಲಿಜಬೆತ್ ಅಮ್ಮನ ಗರ್ಭದಲ್ಲಿ ಮಗುವನ್ನಿಟ್ಟ ದೇವರು, ಮಾತೆ ಮರಿಯಮ್ಮನವರಲ್ಲಿ ಯೇಸುವನ್ನಿಟ್ಟ ದೇವರು, ಲೋಕರಕ್ಷಕನೇ ಮಾತೆ ಮರಿಯಮ್ಮನ ಗರ್ಭದಲ್ಲಿ ಹುಟ್ಟಿ ಬಂದರು. ನಮ್ಮ ಗರ್ಭಚೀಲದಲ್ಲಿರುವ, ನಮ್ಮ ಶರೀರದಲ್ಲಿರುವ ಎಲ್ಲ ಬಲಹೀನತೆಗಳನ್ನು ತೆಗೆದು ಹಾಕಲು, ರೋಗ ಬಾಧೆಗಳನ್ನು ತೆಗೆದು ಹಾಕಲು ಕೇಳಿ, ಖಂಡಿತವಾಗಿ ಕೊಡ್ತಾರೆ. 127ನೇ ಕೀರ್ತನೆ ಹೇಳುತ್ತೆ, ಗರ್ಭಫಲ ದೇವರ ದಾನ, ದಾನವಾಗಿ 100%, 101% ನೀನು ಈಗ ಮನಸ್ಸು ಪೂರ್ತಿಯಾಗಿ ಯೇಸುವಿಗೆ ಸಮರ್ಪಿಸಿಕೊಂಡು ನೀನು ನಿನ್ನ ಪತಿ, ನೀನು ನಿನ್ನ ಮಡದಿ ದೇವರಿಗೆ ಒಪ್ಪಿಸಿಕೊಟ್ರೆ ಖಂಡಿತವಾಗಿಯೂ ನಿನ್ನ ಗರ್ಭದಲ್ಲಿ ದೇವರು ಒಂದು ಮಗುವನ್ನು ಇಡ್ತಾರೆ. ಯೇಸುವಿಗೆ ಅಸಾಧ್ಯವಾದುದು ಯಾವುದಿಲ್ಲ. ಎಲ್ಲ ನೋವುಗಳು ಯೇಸು ಈ ನಿಮಿಷದಲ್ಲಿ ನೀನಾಗಿರುವ ಜಾಗದಲ್ಲಿ, ನೀನಾಗಿರುವ ಅವಸ್ಥೆಯಲ್ಲಿ ತೆಗೆದು ಶುದ್ಧೀಕರಿಸಿ ಆತ್ಮರಿಂದ ಅಭಿಷೇಕಿಸ್ತಾರೆ ಪ್ರಿಯರೇ. ಇವತ್ತಿನಿಂದ ನೀನು ಶಾಪಗ್ರಸ್ತ ಮಗಳಲ್ಲ, ಮಗನಲ್ಲ, ನೋವಿನಲ್ಲಿರಬೇಕಾದ ಮಗನಲ್ಲ, ಮಗಳಲ್ಲ, ನೀನು ಆಶೀರ್ವಾದ ಹೊಂದಿದ ಮಗನು ಮಗಳು, ಆಶೀರ್ವಾದ ಹೊಂದಿದ ಮಗನು ಮಗಳು. ನಿನಗೆ ಮಕ್ಕಳಾದರು, ಮಕ್ಕಳನ್ನ ಕಷ್ಟಪಟ್ಟು ಸಾಕದೆ ಅಪ್ಪನಾಗಿ ಅಮ್ಮನಾಗಿ ಸಾಲ ಮಾಡಿ ಅನೇಕ ರೋಗಗಳಿದ್ರು, ಸಮಸ್ಯೆಗಳಿದ್ರು, ಎಲ್ಲವನ್ನು ಬದಿಗೊತ್ತಿ ನನ್ನ ಮಗಳು ಚೆನ್ನಾಗಿರಲಿ, ನನ್ನ ಮಗ ಚೆನ್ನಾಗಿರಲಿ ಅಂತೇಳಿ ನೀನೆಲ್ಲವನ್ನು ಅವರಿಗೆ ಸುರಿಸಿ, ನಿನ್ನ ಶಕ್ತಿ ಸಾಮರ್ಥ್ಯವನ್ನು, ನಿನ್ನ ಹಣವನ್ನು ಎಲ್ಲವನ್ನು ಸುರಿಸಿ ವಿದ್ಯಾಭ್ಯಾಸ ಕೊಟ್ಟು ಯೇಸುವನ್ನು ಕೊಟ್ಟು ನೀನು ಬೆಳೆಸಿದೆ. ಇವತ್ತು ಅವರಿಗೆ ಒಳ್ಳೆಯ ಒಂದು ಕೆಲಸ ಇದೆ, ಬಾಳ ಸಂಗಾತಿ ಇದ್ದಾರೆ, ಮಕ್ಕಳಿದ್ದಾರೆ.
ಈಗ ನಿನ್ನನ್ನು ಕಸವಾಗಿ ಕಾಣ್ತಾ ಇದ್ದಾರೆ. ಥೂ, ನೀನೊಂದು ಮುದಿಗೂಬೆ, ನಿನ್ನನ್ನು ನನ್ನನ್ನು ನೀ ಎರ್ಲಿಕ್ಕೆ ನಾನು ಹೇಳಿದ್ನ, ಹೋಗು ಅನಾಥಾಶ್ರಮಕ್ಕೆ, ಹೋಗು ವೃದ್ಧಾಶ್ರಮಕ್ಕೆ, ನಿನಗೆ ಈ ಅನ್ನ ಹಾಕೋದು ನಾನು ದಂಡ, ನೀನೊಂದು ದಂಡಪಿಂಡ ಹೇಳಿದರೆ ಹೆದರಬೇಡ. ಮುಪ್ಪಿನ ಕಾಲದಲ್ಲಿ ಹೊತ್ತು ಸಲಹುತ್ತೇನೆಂದು ವಾಗ್ದಾನ ಮಾಡಿದ ಯೇಸು. ಪ್ರಿಯ ತಂದೆ ತಾಯಿಗಳೇ, ನಿಮ್ಮ ಜೊತೆಗೆ ಯೇಸು ಇದ್ದಾರೆ. ಮುಪ್ಪಿನಲ್ಲಿಯೂ ಯೇಸು ನಿಮ್ಮನ್ನು ಹೊತ್ತು ಸಲಹುತ್ತಾರೆ. ಕಣ್ಣೀರು ಹಾಕಬೇಡಿ, ನಿಮ್ಮ ಕಣ್ಣೀರು ನಿಮ್ಮ ಮಕ್ಕಳ ಜೀವನಕ್ಕೆ ಸುನಾಮಿಯಾಗಿ ಮಾರ್ಪಟ್ಟು ಬಿಡುತ್ತೆ. ಪ್ರಿಯ ಮಕ್ಕಳೇ, ಮುದ್ದು ಮಕ್ಕಳೇ, ಸಹೋದರ ಸಹೋದರಿಯರೇ, ನಿಮ್ಮ ಹೆತ್ತ ತಂದೆ ತಾಯಿಯನ್ನು ಗೌರವಿಸಿ. ಹೆತ್ತ ತಂದೆ ತಾಯಿಯನ್ನು ಗೌರವಿಸುವವನು ದೀರ್ಘಕಾಲ ಬಾಳುವನು ಅಂತ ದೇವರ ವಾಕ್ಯ ಹೇಳುತ್ತೆ. ಹೆತ್ತ ತಂದೆ ತಾಯಿಯನ್ನು ಗೌರವಿಸುವಾಗ ನಿನ್ನ ಜೀವನಕ್ಕೆ ಆಶೀರ್ವಾದದ ಸುರಿಮಳೆ ಉಂಟಾಗುತ್ತೆ. ಅವರ ಶಾಪ ನಿನ್ನ ಕುಟುಂಬದ ಅಸ್ತಿವಾರವನ್ನೇ ಅಲುಗಾಡಿಸಿ ಬಿಡುತ್ತೆ. ಯಾವ ತಂದೆ ತಾಯಿಗೂ ಕಣ್ಣೀರು ಹಾಕಿಸ್ಬೇಡ, ನೋಯಿಸ್ಬೇಡ. ಈ ಪ್ರಪಂಚದಲ್ಲಿ 840 ಕೋಟಿ ಜನರಲ್ಲಿ ನಿನಗೆ ಒಂದೇ ಅಪ್ಪ, ಒಂದೇ ಅಮ್ಮ, ಅದಕ್ಕೆ ಸಬ್ಸ್ಟಿಟ್ಯೂಟೇ ಇಲ್ಲ, ಸಬ್ಸ್ಟಿಟ್ಯೂಟೇ ಇಲ್ಲ. ತನ್ನ ಮಕ್ಕಳಿಗಾಗಿಯೇ ಇವತ್ತು 99% ತಂದೆ ತಾಯಿಗಳು ಮಕ್ಕಳಿಗಾಗಿಯೇ ಬದುಕೋದು. ಮಕ್ಕಳು ತಂದೆ ತಾಯಿ ಇಲ್ಲದವರಿಗೆ ಮಾತ್ರ ಅದರ ನೋವು ಏನು ಅಂತ ಗೊತ್ತು. ಆ ಎಲ್ಲ ನೋವನ್ನು ಯೇಸುವಿಗೆ ಸಮರ್ಪಿಸಿ. ಯೇಸು ಬಿಡುಗಡೆ ಮಾಡಲಿಕ್ಕೆ ಶಕ್ತರಾದವರು. ಅವರಿಗೆ ಅಸಾಧ್ಯವಾದದ್ದು ಯಾವುದಿಲ್ಲ, ಯಾವುದಿಲ್ಲ. ಯೇಸುವಿಗೆ ನೀನು ಅಷ್ಟು ಬೇಕಾದ ಮಗನು ಮಗಳು. ಎಲ್ಲ ವೇದನೆಯನ್ನು ಸಮರ್ಪಿಸಿ, ಎಲ್ಲ ವೇದನೆಯನ್ನು ಸಮರ್ಪಿಸಿ, ಕುಟುಂಬದ ಸಮಸ್ಯೆಗಳನ್ನು ಸಮರ್ಪಿಸಿ. ದೇವರು ಶಕ್ತನಾದ ದೇವರು ಬಿಡುಗಡೆ ಮಾಡಲಿಕ್ಕೆ ಎರಡು ಕರಗಳನ್ನು ಮೇಲಕ್ಕೆತ್ತಿ ಸ್ತುತಿ ಮಾಡುವ. Hallelujah, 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 hallelujah. ಎಲ್ಲ ನೋವಿನಿಂದ, ನಿರಾಶೆಯಿಂದ, ವೇದನೆಯಿಂದ, ಸಮಸ್ಯೆಗಳಿಂದ ಬಿಡುಗಡೆ ಮಾಡಿದಕ್ಕಾಗಿ ಸ್ತೋತ್ರ ಯೇಸುವೆ. ಕರುಣೆ ಇಳಿದು ಬಂದಿದ್ದಕ್ಕಾಗಿ ಸ್ತೋತ್ರ. ನಮ್ಮ ಆತ್ಮ, ಮನಸ್ಸು, ಶರೀರವನ್ನು ಮುಟ್ಟಿ ಸೌಖ್ಯಪಡಿಸಿದ್ದಕ್ಕಾಗಿ ಸ್ತೋತ್ರ. ಎಲ್ಲ ಬಂಧನಗಳು, ಕಟ್ಟುಗಳು, ರೋಗಗಳು, ಬಾಧೆಗಳು, ಅಸ್ವಸ್ಥತೆಗಳು, ಬಲಹೀನತೆಗಳು ನಜರೇತುವಿನ ಯೇಸು ಕ್ರಿಸ್ತನ ನಾಮದ ಬಲದಲ್ಲಿ, ರಕ್ತವಾಕ್ಯದ ಶಕ್ತಿಯಲ್ಲಿ ನಮ್ಮ ದೇಹಾತ್ಮ, ಮನಸ್ಸನ್ನು, ನನ್ನ ಕುಟುಂಬವನ್ನು ಬಿಟ್ಟು ಸುಟ್ಟು ಬೂದಿಯಾಗಲಿ ಸ್ವಾಮಿ. ಕರುಣೆ ಇಳಿದು ಬಂದಿದ್ದಕ್ಕಾಗಿ ಸ್ತೋತ್ರ, ಕೃಪೆಯಿಂದ ತುಂಬಿದಕ್ಕಾಗಿ ಸ್ತೋತ್ರ, ಅನುಗ್ರಹ ಆಶೀರ್ವಾದದ ಸುರಿಮಳೆ ಉಂಟಾಗಿದ್ದಕ್ಕಾಗಿ ಸ್ತೋತ್ರ. Hallelujah, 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 hallelujah. Praise the Lord. Hallelujah. ಬಿಡುಗಡೆ ಆಗಿದ್ದಕ್ಕಾಗಿ ಜೋರಾಗಿ ಒಂದು ಚಪ್ಪಾಳೆ ತಟ್ಟಿ ಯೇಸು ನಾಮವನ್ನು ಮಹಿಮೆಪಡಿಸಿ. ನೋವು, ನಿರಾಶೆ, ಸೋಲು, ವೇದನೆ ಬಂದಾಗಲೆಲ್ಲ ಈ ವಿಡಿಯೋವನ್ನು ಹಾಕಿ ನೋಡಿ, ಈ ವಿಡಿಯೋವನ್ನು ಆದಷ್ಟು ಶೇರ್ ಮಾಡಿ. ಅದು ಅನೇಕರಿಗೆ ಬಿಡುಗಡೆ ಆಗುವಾಗ ನಿಮ್ಮ ಕುಟುಂಬಕ್ಕೆ ಆಶೀರ್ವಾದವಾಗಿ ಮಾರ್ಪಡುತ್ತೆ. ನನಗೆ ಈ ಒಂದು ಅವಕಾಶ ಮಾಡಿಕೊಟ್ಟಿದ್ದು ದಿವ್ಯವಾಣಿ ಚಾನಲ್ ಅವರು. ಅವರ ಈ ಮಿನಿಸ್ಟ್ರಿಗಾಗಿಯೂ ಪ್ರಾರ್ಥಿಸಿ. ವಿನೋದ್ ಗಂಗೋಳಿ ಸಹೋದರ ಇದ್ದರು, ಈಗ ಅವರು ದೇವರ ಹತ್ರ ಹೋದರು. ಅವರ ಮೂರು ಮಕ್ಕಳು, ವಿಶೇಷವಾಗಿ ಅದರಲ್ಲಿ ಅವರ ಇಬ್ಬರು ಮಕ್ಕಳು ಅವಿನಾಶ್ ಮತ್ತು ಅನೂಪ್ ಈ ಮಿನಿಸ್ಟ್ರಿಯನ್ನು ಹೊತ್ತು ನಡೆಸ್ತಾ ಇದ್ದಾರೆ. ಚಿಕ್ಕ ಮಗ ಬೇರೆ ಆಫೀಸಲ್ಲಿ ಕೆಲಸಕ್ಕೆ ಹೋಗೋದು. ಅವರ ಮಡದಿ ವಿನೋದ್ ಗಂಗೂಳಿ ಸಹೋದರ ಅವರ ಮಡದಿ ಇದ್ದಾರೆ. ಅವರ ಕುಟುಂಬಕ್ಕಾಗಿಯೂ ಪ್ರಾರ್ಥಿಸಿ. ನಮ್ಮ ಯೇಸು ಸ್ಪರ್ಶ ತಂಡಕ್ಕಾಗಿ, ವಿಶೇಷವಾಗಿ ಫಾದರ್ ಫ್ರಾಂಕ್ಲಿನ್ ಅವರ ಎಲ್ಲ ಸೇವೆಗಾಗಿ, ಅವರ ಕುಟುಂಬಕ್ಕಾಗಿ, ಅವರ ಡಯಾಸಿಸಿಗಾಗಿ, ಅವರ ಯೂತ್ ಮಿನಿಸ್ಟ್ರಿಗಾಗಿ, ಅವರ ಆ ಪ್ರಬೋಧನೆ ಮಿನಿಸ್ಟ್ರಿಗಾಗಿ, ಎಲ್ಲ ಮಿನಿಸ್ಟ್ರಿಗಾಗಿ, ಅವರಿಗಾಗಿ ಆರೋಗ್ಯ ಆಯುಷ್ಯಕ್ಕಾಗಿ ಪ್ರಾರ್ಥಿಸಿ. ನಮ್ಮ ಜೊತೆ ಬರುವ ಎಲ್ಲ ಸಹೋದರ ಸಹೋದರಿಗಾಗಿ ಪ್ರಾರ್ಥಿಸಿ. ನನಗಾಗಿಯೂ, ನನ್ನ ಪ್ರೋಲೈಫ್ ಮಿನಿಸ್ಟ್ರಿಗಾಗಿಯೂ, ನನ್ನ ಕುಟುಂಬಕ್ಕಾಗಿಯೂ, ನನ್ನ ಮಕ್ಕಳಿಗಾಗಿಯೂ, ನಮ್ಮೆಲ್ಲ ಅವಶ್ಯಕತೆಗಳಿಗಾಗಿಯೂ ಪ್ರಾರ್ಥಿಸಿ. ನಾನು ನಿಮಗಾಗಿ ಪ್ರಾರ್ಥಿಸ್ತೀನಿ ಅಂತ ಹೇಳ್ತಾ ನಿಮ್ಮ ಸಹೋದರಿ Manjula Joy, ಪ್ರೋಲೈಫರ್.
Divyavani, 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 Divyavani.